ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ.
ಉಳ್ಳಾಕ್ ಬಾರಿ. ಉಳ್ಳಾಕ್ ಬಾರಿ.
ಉಳ್ಳಾಕ್ ಬರ್ರಿ ಅಂತ ನೋಡ್ರಿ ನಮ್ಮ ಸಾಮು ನೋಡ್ರಿ, ಉಳ್ಳಾಕ್ ಬರ್ರಿ ಎಲ್ಲ ಕತ್ತ ನೋಡ್ರಿ. ಉಳ್ಳಾಕ್ ಬಾಂದಿ ಅವ್ರಿಗೆ, ಉಳ್ಳಾಕ್ ಬಾಂದಿ ಹಾಯ್ ಮಾಡೋರಿ.
ಐ.
ಇವತ್ತು ಸಾಲಿ ಸುಟ್ಟಿ ಅದ ರೀ ಅಂತ.
ಓದ ಚಾಲಿ ಇಲ್ಲ.
ಸುಟ್ಟಿ.
ಓ ಸುತ್ತಿ.
ಹಾಂ, ಈಗ ನೋಡ್ರಿ ಇವತ್ತ ಆಯ್ತಾರ್ರಿ, ಭಾನುವಾರ. ಇವತ್ತು ಅಮಾಸೆ ರೀ. ಇವತ್ತು ಅಮಾಸೆ ಅಲ್ರಿ, ಅದ್ರ ಸಲಕ ಇಟ್ಟೋ ತಕ ಕೆಲಸನೇ ಐತ್ರಿ. ಇಟ್ಟೋ ತಕ ನಂದ ಮನೆ ತೊಳೆಯೋದು ಎಲ್ಲ ಮನೆ ಕ್ಲೀನ್ ಮಾಡೋದಕ್ಕೆ ಕೆಲಸ ಐತ್ರಿ. ಮತ್ತು ಯಜಮಾನ್ರು ಖೋಂದಿ ಅದೆಲ್ಲ ಯಜಮಾನ್ರು ಒಗದು ಹಾಕ್ಯಾರ. ನಮ್ಮ ಸಮೃದ್ಧಿ ಅಂತಂದ್ರೆ ಮನ್ಕೊಂಡಾಡ್ರಿ. ಇಲ್ಲೇ ಮುತ್ಯ ಅಂತಂದ್ರೆ ನಮ್ಮ ಸಮೃದ್ಧಿಗೆ ತುಗ್ಲತ್ತನ್ರಿ ಇಲ್ಲಿ ಕೂತ್ರಿ. ಇಲ್ಲಿ ನೋಡ್ರಿ ತೊಳೆಯ ಮಕ್ಕೊಂಡಾಳ, ಅಲ್ಲೇ ಕೂತು ಹೊರ್ಸಿನ ಮೇಲಿಂದ ತುಗ್ಲತ್ತನ್ರಿ ಮುತ್ಯ. ನಾನು ಮನೆ ತೊಳೆಯೋದು ಅದು ಎಲ್ಲ ಬಟ್ಟೆ ಅದೆಲ್ಲ ಒಗೆದು ಹಾಕಿದ್ರಿ. ಇಟ್ಟೋ ತಕ ಎಲ್ಲರೂ ಜಳಕ ಮಾಡಿದ್ರಿ ಮೊದಲ. ನಾನು ಮನೆ ತೊಳೆದು ಬಟ್ಟೆ ಅದೆಲ್ಲ ಒಗೆದು ಹಾಕಿನ್ರಿ. ಆತ ಯಜಮಾನ್ರ ಹತ್ರ ಬೊಕ್ ಹೊಂದಿದ್ರು, ಅಷ್ಟು ಹೊಂದಿ ಎಲ್ಲ ಯಜಮಾನ್ರು ಹೊಂದಿ ಒಗೆದು ಹೋಗ್ಯಾರ್ರಿ ಅವ್ರು ಈಗ. ಈಗ ಅವ್ವ ಅಂತಂದ್ರೆ ನಾನು ಬಟ್ಟೆ ಅದೆಲ್ಲ ಒಗೆಯಷ್ಟು ಹೊತ್ತಿಗೆ ನಾಷ್ಟ ಮಾಡಿದ್ರಿ. ಈಗ ಏನಂತಾರೆ ಸುಸ್ಲ ಮಾಡ್ಯಾರ್ರಿ, ಹಳೆ ಸುಸ್ಲ ಮಾಡ್ಯಾರ್ರಿ. ಈಗ ನಾಷ್ಟ ಮಾಡ್ತೇವ್ರಿ. ಮತ್ತು ಒಲಿ ಗ್ಯಾಸಿನ ಮ್ಯಾಗ ಬ್ಯಾಳಿ ಕುದ್ಲ್ಯಾಕ ಹಾಕ್ಯಾರ್ರಿ ಹೋಳ್ಗೆ ಮಾಡ್ಲಕ್ಕ. ಯಾಕಂತಂದ್ರೆ ಇವತ್ತು ಐತಾರ ಅಮಾಸೆ ಅಲ್ರಿ, ಹಾಗಾಗಿ ಅದ್ರೊಳಗೆ ನಾವು ಶ್ರಾವಣ ಸೋಮವಾರ ಹಿಡಿಯೋ ಸೋಮವಾರ ರೀ. ಹಾಗಾಗಿ ಹೋಳ್ಗೆ ಮಾಡ್ತೇವ್ರಿ. ಅಂದ್ರೆ ಪತ್ರೆ ಹಿಡಿತಾರಲ್ರಿ ಸೋಮವಾರದಾಗ, ಅದ್ರ ಸಲ್ಯಾಕ ಹೋಳ್ಗೆ ಮಾಡಕತ್ತೀವಿ ರೀ. ಈಗ ಹೋಳ್ಗೆ ಮಾಡ್ಲಕ್ಕ ಬ್ಯಾಳಿ ಕುದ್ಲಕ್ಕ ಹಾಕ್ಯಾರ್ರಿ. ಹೋಳ್ಗೆ ಅಲ್ಲಕ ಲೇಟ್ ಆಗ್ತದಂತ ಹೇಳಿ ಈಗ ಹಳ್ಳಿಂದ ಒಂದಷ್ಟು ಸುಸ್ಲ ಮಾಡ್ಯಾರ್ರಿ ಅವರ. ಈಗ ಸಮೂಗು ಪ್ಲೇಟಿಗೆ ಹಾಕೊಟ್ಟಿನಿ ರೀ. ಸಮು ಸುಸ್ಲ ತಿಲ್ಲಕ್ ಬಂದೇನು ಹೋಳ್ಗೆ ಉಳ್ಳಕ್ ಬಂದು?
ಸುತ್ತಲದಿಲ್ಲ.
ಹೋಳ್ಗೆ ಉಳ್ಳಕ,
ಸುತ್ತಲ ತಿಲ್ಲಕ್ ಬಾನು.
ಹೋಳ್ಗೆ ಉಣಕ. ಹ್ಞೂ, ಸುಸ್ಲ ತಿಲ್ಲಕ್ ಬಾಲಿ, ಹೋಳ್ಗೆ ಉಳ್ಳಕ್ ಬರ್ರಿ. ಏನು
ಸುತ್ತಲ ತಿಲ್ಲಕ್ ಬಾನು.
ಹೋಳ್ಗೆ ಬೇಡಂದೇನು?
ಹೋಗಿ ಬಾ ಸುತ್ತಲ ತಿಲ್ಲಕ್.
ಹಾಂ ನೋಡ್ರಿ, ಹೋಳ್ಗೆ ಅವನ ಒಣಗಿಸಿಟ್ರಿ ಭೀ ಹೋಳ್ಗೆ ಉಣ್ತಾನ್ರಿ. ಅದಕ್ಕೆ ಹೋಳ್ಗೆ ಉಳ್ಳಕ್ ಬರಬಾಡ್ರಂತ್ರಿ, ಸುಸ್ಲ ತಿಲ್ಲಕಾದ್ರೆ ಬರ್ರಿ ಅಂತ ಹೇಳ್ತಾನೆ ನೋಡ್ರಿ ನಿಮ್ಗೆ ಅವನು. ನಡಿ ನಾಷ್ಟ ಮಾಡಮ್ ಈಗ. ಈಗ ನಾಷ್ಟ ಮಾಡ್ತೇವ್ರಿ ಮೊದ್ಲು ಎಲ್ಲರೂ. ನೋಡ್ರಿ ಅವ್ವ ಮಸ್ತ್ನಾಗಿ ಸುಸ್ಲ ಮಾಡ್ಯಾರ್ರಿ. ಹಸಿ ಮೆಣಸಿನ್ಕಾಯಿ ಇರ್ಲಿಲ್ಲ ರೀ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಸುಸ್ಲ ಮಾಡ್ಯಾರ್ರಿ. ಇಲ್ಲೇ ನಮ್ಮ ಸಣ್ಣ ಪ್ಲೇಟಿಗೆ ಹಾಕೊಟ್ಟಿನಿ ರೀ. ಈಗ ನಾನು ಪ್ಲೇಟಿಗೆ ಹಾಕೊಳತ್ತೀನಿ ರೀ.
ನಾ ಟಿವಿ ಹೋಗೋದು.
ಹಾಂ, ನೀ ಟಿವಿ ನೋಡ್ಕೋತೆ ಉಣು ಯಪ್ಪ, ನೀ ದಿನ ಟಿವಿ ನೋಡ್ಕೋತೆ ಉಣು. ಈಗ ನಾಷ್ಟ ಮಾಡ್ತೇವೆ. ಈಗ ನೋಡ್ರಿ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ರಿ, ಆದ್ರೆ ಲಾಗ್ನ ಐತಾರೋದು ಲಾಗು ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ ನಾನು. ಯಾಕಂದ್ರೆ ಅಮಾವಾಸ್ಯೆ ದಿವಸ ಭಾನುವಾರ ಅಮಾವಾಸ್ಯೆ ಆಗಿದ್ರಿ. ಅವತ್ತು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮ ಸಮೃದ್ಧಿಗೆ ಒಂದು ಸ್ವಲ್ಪ ಹುಷಾರು ತಪ್ಪಿದ್ರಿ. ಅಂದ್ರೆ ಭಾಳ ಕಿರಿಕಿರಿ ಮಾಡಕತ್ತಳ್ರಿ, ಫುಲ್ ಅಳಕತ್ತಳು. ಅಲ್ಲಿಗೆ ನನ್ನ ಹೋಳಿಗೆದು ಮಾಡೋ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡ್ರಿ ಭಾನುವಾರ ದಿವಸ, ಅದನ್ನು ಮಾಡೋಕ್ಕಾಗ್ಲಿಲ್ಲ ರೀ. ಮತ್ತು ಇವತ್ತು ಸೋಮವಾರ ರೀ, ಸೋಮವಾರ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ. ಸೋಮವಾರ ನಾವು ಶರಣಬಸವೇಶ್ವರ ಗುಡಿಗೆ ಬಂದಿದ್ದೇವೆ ರೀ. ಇದು ನೋಡ್ರಿ ದಾಸೋಹ ಕೊಲ್ಲಿ ಇದು. ಫುಲ್ ಎಲ್ಲರೂ ನೋಡ್ರಿ ದಾಸೋಹದೊಳಗೆ ಊಟ ಮಾಡಕತ್ತಾರ. ಸಜ್ಜುಕು ಅನ್ನ ಸಾಂಬಾರೆಲ್ಲ ಮಾಡ್ತಾರೆ ರೀ. ಇದು ಶರಣಬಸವೇಶ್ವರ ಗುಡಿ ಒಳಗಿಂದ, ನಮ್ಮ ಕಲಬುರ್ಗಿ ಶರಣಬಸವೇಶ್ವರ ಗುಡಿ ಒಳಗಿಂದ ದಾಸೋಹ ಕೊಲ್ಲಿ ರೀ. ಎಲ್ಲ ಕಡೆನೂ ಫುಲ್ ಪ್ಯಾಕ್ ಆಗಿಬಿಟ್ಟದ ನೋಡ್ರಿ. ಎಲ್ಲ ಕಡೆ ಫುಲ್ ಜನನೇ ಜನ ರೀ. ಎಲ್ಲಿ ನೋಡಿದ್ರು ನೋಡ್ರಿ ಒಂದು ಸ್ವಲ್ಪನೂ ಜಾಗ ಇಲ್ರಿ ಕೂತ್ಕೊಂಡು ಊಟ ಮಾಡೋಕೆ, ಅಷ್ಟು ಫುಲ್ ಆಗಿಬಿಟ್ರೆ. ಯಜಮಾನ್ರು ಕೂಡ ಊಟ ಹಾಕ್ಸ್ಕೊಂಡ್ ಬರಕ್ಕೆ ಹೋಗ್ಯಾರ ಈಗ. ನಾನು ಬಾಣಂತನ ಆದ ತಕ್ಷಣ ಒಂದು 20 ದಿವ್ಸಕ್ಕೆ ಒಂದು ತಿಂಗಳಿಗೆ ಶರಣ ಬಸವೇಶ್ವರ ಗುಡಿಗೆ ಹೋಗ್ತಾರೆ ನಮ್ಮ ಕಡೆಗೆ. ಆದ್ರೆ ನನಗೆ ಹೋಗೋಕ್ಕಾಗಿರ್ಲಿಲ್ಲ ರೀ, ಬಾಬಾವ್ರು ತೀರ್ಕೊಂಡ್ರಲ್ರಿ 20 ದಿವ್ಸಕ್ಕನ. ಇಲ್ಲಿ ನೋಡ್ರಿ ಯಜಮಾನ್ರು ಊಟ ಹಾಕೊಂಬಂದ್ರಿ ಇವಾಗ ನಮ್ಗೆ ಊಟ ಮಾಡೋದಕ್ಕೆ. ಅನ್ನ ಸಾಂಬಾರು ಮತ್ತು ಸಜ್ಜಕ ಹಾಕೊಂಬಂದಾರ ನೋಡ್ರಿ. ಅಲ್ಲಿ ಸಜ್ಜಕ ಅದ ರೀ, ಇದು ಅನ್ನ ಸಾಂಬಾರು ಹಾಕೊಂಬಂದಾರ. ಈಗ ನಮ್ಮ ಪ್ರಸಾದ ತೊಗೋತೇವೆ ರೀ ಯಜಮಾನ್ರು, ನಾನು, ಸಮು ಗುಡಿಯೊಳಗೆ ಪ್ರಸಾದ ತೊಗೊಂಡು ಹೋಗ್ಬೇಕ್ರಿ, ಹಾಗೆ ಹೋಗ್ಬಾರ್ದು. ಅದಕ್ಕೆ ಪ್ರಸಾದ ತೊಗೊಂಬಂದಾರ್ರಿ. ಬರ್ಬೇಕಂತ ಅನ್ಕೊಂಡೇವ್ರಿ, ಆದ್ರೆ ಬಾವಾರ್ ತೀರ್ಕೊಂಡು ಸಲ್ಯಾಕ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬಂದಿದ್ದೇವೆ ರೀ. ಹೆಂಗಿದ್ರು ಭೀ ಶ್ರಾವಣ ಸೋಮವಾರ ಚಾಲು ಆಗ್ಯದ ಮತ್ತು ಸೋಮವಾರ ಅಲ್ರಿ. ಅದಕ್ಕೆ ಸಮು, ನಾನು, ಯಜಮಾನ್ರು, ಸಮೃದ್ಧಿ ಬಂದಿದ್ದೇವೆ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಮನ್ಕೊಂಡಾಳ್ರಿ, ಫುಲ್ ಮಕ್ಕೊಂಡೇ ಬಿಟ್ಟಾಳ್ರಿ ಆಕಿ. ಮನ್ನಿಂದ ಬರ್ಬೇಕಾದ್ರೆ ಇನ್ನೂ ಎದ್ದಿಲ್ಲ. ಮತ್ತೀಗ ಯಜಮಾನ್ರು ಸಮು ಅಂತಂದ್ರೆ ನನಗೆ ಅದು ಬೇಕು ಇದು ಬೇಕಲ್ಲ ಅಂತೀನಿ ರೀ. ಅವ್ನಿಗೆ ಒಂದು ಮೊಬೈಲ್ ಥರ ಇರೋದು ಗೇಮ್ ಆಡೋದನ್ನು ಇಸ್ಕೊಟ್ಟಾರ್ರಿ ಸಮೂಗ. ಅಲ್ಲಿ ನೋಡ್ರಿ ತೊಗೊಂಡು ನಿಂತಾನ. 50 ರೂಪಾಯಿ ನೋಡ್ರಿ ಇದಕ್ಕನ. ಈಗ ಮನೆಗೆ ಹೋಗ್ತೇವ್ರಿ. ಈಗ ನೋಡ್ರಿ ನಮ್ಮ ಸಮೂ ಒಂದು ಮೊಬೈಲ್ ತೊಗೊಂಬಂದನ್ರಿ ಜಾತ್ರೆ ಒಳಗಿಂದ. ಶರಣ ಬಸವೇಶ್ವರದ ಇದಕ್ಕೆ ಹೋಗಿದ್ದೇವಲ್ರಿ ಗುಡಿಗೆ. ಫೋನ್ ತೊಗೊಂ ನಿನ್ನ ಫೋನ್ ಹೆಂಗ ತೋರ್ಸಪ್ಪ ನೋಡಮ್, ಹೆಂಗದ ಹಿಂಗೆ ತೋರ್ಸಿ ಈ ಕಡೆ ಯಾಕಡೆ ಈ ಕಡೆ ಮಾವತಿ ಮಾಡೋದಕ್ಕೆ ಹಿಂಗೆ ಒಳಸ್. ಸೂಪರ್ ಸೂಪರ್ದಲ್ಲ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ. ಗುಡಿಗೆ ಹೋಗಿ ಬಂದು ಟೋಪಿ ಹಾಕೊಂಡಾಳ. ಟೋಪಿ ಹಾಕಿನ್ಕಿಂತ ದೊಡ್ಡದಾಗಿ ಬಿಟ್ಟದ. ಅಳುಕತ್ತ ನೋಡಿ. ಹಾ ಹಾ ಇಲ್ಲ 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 ಇಲ್ಲ. ಹಾ ಹಾ ಟೋಪಿ ಹಾಕೊಡ್ಸಲಕ್ಕಿ. ಗಪ್ ಗಪ್ ಗಪ್. ಗಪ್. ಯಾಕ ಹಾಕಮ್ಮ ಹಾಕ ಹಾಕ.
ತೆಗಿ ಕಾಲ.
ಈಗ ಟ್ಯಾಂಕ್ ಏ ಟೆಂಗವ ಸರಿ ಸಮು ತೆಗಿತಾಳಜಿ. ಸಮು ತಂಗಿಗೆ ಒಂದು ಉಮ್ಮ ಕೊಡಪ್ಪ, ಉಮ್ಮ ಕೊಡು. ಆಚಕಂದು. ಆಹಾ ತಂಗಿ ಕಾಲ್ ಸ ಮಾಡಪ್ಪ. ಇವತ್ತು ಕಾಲೇ ಸ ಮಾಡಿಲ್ಲಕ್ಕಿ. ದಿನ ಸಾಲಿ ಹೋಗಿ ಸ ಮಾಡ್ತಿದ್ದಿ. ಇಲ್ಲಿ ನೋಡ್ರಿ ನಮ್ಮ ಸಮೂ ಅವ್ರ ತಂಗಿ ಕಾಲ್ ಸ ಮಾಡಕತ್ತಾನ್ರಿ. ಕಾಲ್ ಸ ಮಾಡಿಬಿಡುವಾಗ ಬರೇ. ಹಾಂ ಆ ಕಡೆ ಹೋಗ್ತಾಳಲ್ಲ. ಬಿಡಪ್ಪ, ಕೈ ಹಿಡಿಬೇಡಂಗ. ಕೈ ಹೋಗಿ ಬಾ ಅನ್ನತ್ತಾವ ಆಕಿಗೆ. ಸಣ್ಣವ ಕೈ ಆಕಿ ನೋವು ಬಿಡು, ಹಿಡಿಬಾರ್ದು ಕೈ ಬೇಡ ಆಕಿಂದ. ಆಕಿಗೆ ಆಡ್ಲಿಕ್ಕೆ ಬರಲ್ಲ ಗೇಮ್. ನೀ ಒಬ್ಬ ಆಡ್ಬೇಕು, ನೀ ಒಬ್ಬನೇ ಆಡ್ಬೇಕು. ನಿನ್ನ ಫೋನ್ಯಾಗ ನೀ ಒಬ್ಬನೇ ಆಡ್ಬೇಕು. ಈಗ ನೋಡ್ರಿ ನಮ್ಮ ಸಮೂಗ ಸಾಲಿಗೆ ಬಿಡಕ್ಕೆ ಬಂದೀನಿ ರೀ, ಅಂದ್ರೆ ಬಸ್ಸಿಗೆ ಬಿಡಕ್ಕೆ ಬಂದೀನಿ ನೋಡ್ರಿ ಇಲ್ಲಿಗೆ. ಹಾಯ್ ಮಾಡಪ್ಪ.
ಹಾಯ್.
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 ನಾ ಸಾಲಿಗೆ ಹೋಗಿ ಬರ್ತೀನಿ. ಹಾಂ ಹೆಂಗ? ಬಾಯ್ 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 ಮಾಡಿ, ಬಾಯ್ ಮಾಡಿ. ನಾ ಚಾಲಿ ಕಲ್ತ್ ಬರ್ತೀನಿ ರೀ ನಾಲ್ಕಕ್ಕಂತ.
ತಿನ್ನಿರಿ.
5ಕ್ಕೆ ಬರ್ತೀನಿ ರೀ.
ಎದಿ ತಿನ್ನಿರಿ.
ಹಾಂ, ಈಗ ಬಸ್ ಬಾತ್ ನೋಡ್ರಿ ಸಮು ನಿಮ್ದಲ್ಲಿ. ಎಲ್ಲಿ ಹೊಂಟದ? ಹೊಂಟದಿಲ್ಲ ಅಲ್ಲಿ ಬತ್ ನೋಡ್ರಿ.
ತುವೆ ಅದಕ್ಕೆ.
ಇವಾಗ ನಮ್ಮ ಸಮುಂದ ಸಾಲಿ ಬಸ್ ಬತ್ರಿ.
ತುವೆ.
ಬಸ್ಸೇ ಈಗ ನೋಡ್ರಿ ಸಮುಂದ ಸಾಲಿ ವ್ಯಾನ ಹೊಂಟದ ನೋಡ್ರಿ ಅಲ್ಲಿ.
ಮಾತುಂಡು.
ಈಗ ರೋಡಿಗೆ ಬಿತ್ತು ನೋಡ್ರಿ ಅಲ್ಲಿ. ನೋಡ್ ಬಂತ್ ನೋಡ್ ರೋಡಿಗೆ ಬಸ್ ಬತ್ ಕಲೋಡಿ.
ತುವೆ ಅದಕ್ಕದು.
ಎಲ್ಲಿ ಟಿವಿ ನೋಡ್ತೀವಿ ಕಲೋಡ್. ವ್ಯಾನ್ ಬತ್ತಿಲ್ಲ ನಿಮ್ಮದು? ಅಲ್ಲಿ ಹೊಂಟದ ನೋಡ್ರಿ.
ಅದಕ್ಕದು.
ಇವಾಗ ಹೋದ್ ನೋಡ್ರಿ ಸಮು ಇವಾಗ ಸಾಲಿಗೆ. ಸಾಲಿಗೆ ಹೋತಕ್ಕ ಭಾಳ ಭಾಳ ಹೈರಾಣ ಮಾಡ್ತಾನೆ ರೀ. ಸಾಲಿಗೆ ತಯಾರಲಕ್ಕ ಒಂದು 2 ತಾಸು ಮಾಡ್ಬಿಡ್ತಾನೆ ರೀ ತಯಾರಾಗಪ್ಪ ಅಂದ್ರೆ. ಆದ್ರೆ ಸಾಲಿ ಟೈಮ್ ಆಯಿತು, ವ್ಯಾನ್ ಬರೋ ಟೈಮ್ ಆಯ್ತು ಅಂತಂದ್ರೆ ನಿಂದ್ರಲ್ರಿ, ಮನ್ಯಾಗ ಓಡೋಡಿ ಬರ್ತಾನ, ನಡಿ ಮಮ್ಮಿ ವ್ಯಾನ್ ಬಂದದ ಅಂತ ಹೇಳಿ. ಈಗ ಹೋದನ್ರಿ. ಈಗ 5 ಗಂಟೆ ತನಕ ಏನು ಕಿರಿಕಿರಿ ಇರಲ್ರಿ. ಒಂದು ಬಂದ ಅಂತಂದ್ರೆ ಮತ್ತೆ ಚಾಲೂ ಆಗ್ಬಿಡ್ತಾರೆ ಒಂದು ಚಾವು ಚಾವು ಮಾಡೋದ. ಅಂದ್ರೆ ಕೆಸರ್ನ್ಯಾಗ ಆಡೋದು, ನೀರಾಗ ಆಡೋದು, ಬಂದ ತಕ್ಷಣ ಚಾಲು ಮಾಡ್ಬಿಡ್ತಾನೆ ರೀ. ಆದರೂ ಸಾಲಿಗಂತೂ ಚಲೋ ರಾಟಿ ಬಿದ್ದಿರಿ ಅವನಿಗೆ. ಹೋಲ್ಗತ್ತಾನ ರೀ ಈಗ. ಈಗ ಟಿಫನ್ ಇವತ್ತು ಅವನಿಗೆ ಅಡ್ಗೆ ಏನೂ ಮಾಡಿಲ್ರಿ. ಒಂದಷ್ಟು ಶಾವ್ಗೆ ಬಸ್ದ ಕೊಟ್ಟೀನಿ ರೀ. ಶಾವ್ಗೆ ಇದ್ದು ರೀ, ಶಾವ್ಗಿನೇ ಬಸ್ದು ಕೊಡೋ ಮಮ್ಮಿ ಅಂತಂದ್ರಿ. ಅದ್ರದ್ದು ಪಾಯಸ ಏನು ಮಾಡಿಲ್ರಿ, ಬರೀ ಬಸ್ದು ಶಾವ್ಗೆ ಬಸ್ದು ಸಕ್ರೆ ಹಾಕಿ ಕೊಟ್ಟು ಕಳ್ಸೀನಿ ರೀ ಊಟಕ್ಕೆ ಅವನಿಗೆ. ಅದನ್ನೇ ಒಯ್ತೀನಿ ಅಂತಂದನ್ರಿ ಅವ. ಚಪಾತಿ ಮಾಡ್ಬೇಕಂತ ಅನ್ಕೊಂಡ್ರಿ, ಬ್ಯಾಡ ಮಮ್ಮಿ ಅಂತಂದ. ಶಾವ್ಗಿನೇ ಹಾಕ್ಕೊಡು ಅಂದ್ನು, ಶಾವ್ಗಿನೇ ಹಾಕ್ಕೊಟ್ಟೇನಿ ರೀ. ಈಗ ನಮ್ಮ ಸಮೃದ್ಧಿ ನಮ್ಮ ಮಕ್ಕೊಂಡಾಳೋ ಏನು ಮಾಡ್ಯಾಳೋ ಗೊತ್ತಿಲ್ಲ ರೀ. ಅವ್ವ ಅಂತ್ರ ತುಗ್ಲಿಗತ್ತಿ ಬಿಡ್ರಿ ಆಕಿ ಜೋಳಿಗ್ಯಾಗ. ನಾನು ಅವ್ನಿಗೆ ನೀವು ವ್ಯಾನ್ ಬರೋ ಟೈಮ್ ಆಯ್ತಲ್ರಿ, ಬಿಡ್ಲಾಕ ಬಂದೀನಿ. 9:30ಗೆ ಕರೆಕ್ಟಾಗಿ ವ್ಯಾನ ಬಂದ್ಬಿಡ್ತದೆ ರೀ. 10 ಗಂಟೆ ಅಷ್ಟು ಹೊತ್ತಿಗೆ ಸಾಲಿಗೆ ಹೋಗಿರ್ತಾನೆ ರೀ. 10 ಗಂಟೆ ಏನು ಬೇಕಲ್ರಿ, ಒಂದು 15 ನಿಮಿಷ ಅಷ್ಟೇ ರೀ. ಒಂದು ಸಾಲಿಗೆ 15 ನಿಮಿಷನೂ ಹತ್ತಂಗಿಲ್ಲ ರೀ ಹೋಲಕ್ಕ. ಇಲ್ಲೇ ಸಮೀಪ ಆತ್ರಿ. ಈ ಕಡೆ ಎಲ್ಲ ಬೇರೆ ಊರ್ಲಿಂತ ಚುಕ್ಕೊಳಿಗೆಲ್ಲ ತೊಗೊಂಬಂದ ಲಾಸ್ಟಿಗೆ ನಮ್ಮ ಸಮು ಕರ್ಕೊಂಡು ಹೋಗ್ತಾರೆ ಈ ಕಡೆದು. ಇಲ್ಲೇ ಗಣಜಿಲ್ ಕೆಡಕ ಚುಕ್ಕೋಳೆಲ್ಲ ಬರ್ತಾರೆ ರೀ. ಗಣಜಿ ಕೆಡ ಚುಕ್ಕೋಳಿ ಕರ್ಕೊಂಬಂದು ಲಾಸ್ಟಲ್ಲಿ ನಮ್ಮ ಸಮು ಕರ್ಕೊಂಡು ಸಾಲಿಗೆ ಹೋಗ್ತದೆ ರೀ. ಬರ್ಬೇಕಾದ್ರೆ ನಮ್ಮ ಸಮುಗ್ ಬಿಟ್ಟು ಮತ್ತೆ ಗಂಜಿ ಕಡೆ ಚುಕ್ಕೋಳಿಗೆ ಬಿಟ್ಟು ಬರ್ತದೆ ರೀ ವ್ಯಾನ್. ಈಗ ಮನೆಗೆ ಬಂದೀನಿ ರೀ. ಕಾಲು ತಗೋತೀನಿ ರೀ, ಯಾಕಂದ್ರೆ ಮನ್ಯಾಗ ಸಮೃದ್ಧಿ ಹೇಳಲ್ರಿ. ಎಲ್ಲಿಗೆ ಹೊರಗೆ ಹೋಗಿ ಬಂದರು ಕಾಲು ತಕ್ಕೊಂಡ ಮನ್ಯಾಗ ಹೋಗ್ಬೇಕ್ರಿ. ಮಕ್ಕೊಂಡಿಳು ಅಂತಂದ್ರೆ ಪಾಡತ್ತದ ರೀ ಅಡ್ಗೆ ಮಾಡ್ಲಾಕ. ನಾ ಅಡ್ಗೆ ಏನೂ ಮಾಡಿಲ್ಲ ರೀ ಇವತ್ತು. ಮಕ್ಕೊಂಡಳ ಎದಳ ನೋಡ್ರಿ, ಮಕ್ಕೊಂಡಾಕಿ ಮತ್ತೆ ಎದ್ದು ಬಿಟ್ಟಾಳ್ರಿ. ಈಗ ನೋಡ್ರಿ ಸಮೂಗ ಸಾಲಿ ಕಳ್ಸಿದ್ರ ಮೇಲೆ ನಾನು ರೊಟ್ಟಿ ಮಾಡ್ಕತ್ತೀನಿ ರೀ. ಈಗ ಸಮೃದ್ಧಿ ಆಟ ಆಡ್ಕತ್ತಾಳ್ರಿ, ಮಲ್ಕೊಂಡಿಲ್ರಿ, ಆಟ ಆಡ್ಕತ್ತಾಳ. ಮತ್ತು ಅವ್ವ ಅಂತಂದ್ರ ಪಲ್ಯ ಮಾಡ್ಕತ್ತಾರ್ರಿ, ಟೊಮೆಟೊ ಸುಕ್ಕ ಮಾಡ್ಕತ್ತಾರ್ರಿ ಒಂದ್ ಸ್ವಲ್ಪ. ಇದು ರೊಟ್ಟಿ ಬಂಡಿ ಪಾಲಿಸ್ ಬಂಡಿ ಮೇಲೆ ಮಾಡ್ಕತ್ತೀರಿ, ಸಣ್ಣದದ ಇದು. ಅದಕ್ಕೆ ಸುತ್ತ ಕಡೆಗೆ ಹಿಟ್ಟ ತಳಗ್ ಸುಡಿತದ, ಮತ್ತೆ ಇಲ್ಲೆಲ್ಲ ಜಾಗ ಇದಾಗ್ಬಿಡ್ತದ ಅಂತ ಹೇಳಿ ತಾಡ್ಪತ್ರಿ ಹಸಿನ್ರಿ ಬುಡ್ಕೊಂಡ್ ಹಾಸಿ ಬಡಿಗಿತ್ತೀನಿ. ದೊಡ್ಡ ರೊಟ್ಟಿ ಬಂಡಿ ಒಳಗೆ ಹಾಕಿ ಮನ್ಯಾಗ. ಮತ್ತ ಅದು ಎಲ್ಲಿ ಎತ್ಕೊಂಡ್ ಬರೋದು ಈಗ. ಸ್ವಲ್ಪ ರೊಟ್ಟಿ ಬಿ ಸ್ವಲ್ಪ ಮಾಡತ್ತೀನಿ ನೋಡ್ರಿ, ಇಷ್ಟ ಇಟ್ರಿ. ಸ್ವಲ್ಪ ಲೆಕ್ಕ ಅದು ಇಷ್ಟು ಸಲಕ್ಕೆ ಎಲ್ಲಿ ತರೋದು ಅಂತ ಹೇಳಿ ಇದ್ರ ಮೇಲೆ ಮಾಡತ್ತೀನಿ ರೊಟ್ಟಿ. ಜಲ್ದಿ ರೊಟ್ಟಿನೇ ತಿರ್ಗಲ್ರಿ ಈ ರೀತಿ ಪಾಲಿಸ್ ಬಂಡಿ ಮೇಲೆ.
ಒಲಿ ಉರಿ ಹತ್ತದ, ಹಂಚ ಬಿಸಿ ಅಲ್ಲತ್ತದ ಈಗ. ಒಂದ 10 ರೊಟ್ಟಿ ಆತಾವ್ರಿ ಆಗದ, ಜಾಸ್ತಿ ಏನಿಲ್ರಿ. ಯಾಕಂದ್ರ ಈಗ ಹೊಲಕ್ಕೂ ಹೋಗಂಗಿಲ್ಲ, ಬುತ್ತಿ ಒಯ್ಯಲ್ಲಲ್ರಿ, ಅದಕ್ಕೆ ಥೋಡೆ ಮಾಡ್ಲತ್ತೀನ್ರಿ. ಮತ್ತ ಇವಾಗ ಮಳೆಗಾಲ ದಿನ ಜಾಸ್ತಿ ರೊಟ್ಟಿ ಮಾಡಿಟ್ಟೇವ್ ಅಂತಂದ್ರ ಬೂರ್ಸ್ ಬರ್ತಾವ್ರಿ, ರೊಟ್ಟಿ ಎಲ್ಲ ಖರಾಬ್ ಆತಾವ. ಬೇಕಾದ ಅದ್ರಾಗ ನಾನು ಅವಾಗ ಖಡಕ್ ರೊಟ್ಟಿ ಉಣ್ತಿದ್ರಿ. ಆದ್ರ ಈಗ ಪಾಪು ಸಣ್ಣದಲ್ರಿ, ಅಸ್ಲಕಿನ 3 ತಿಂಗಳ ತನಕ ಖಡಕ್ ರೊಟ್ಟಿ ಉಣ್ಬಾರ್ದಂತ. ಹಾಗಾಗಿ 3 ಟೈಮ ಬಿಸಿ ಅಡ್ಗೆ ಮಾಡ್ಕೋತೀನಲ್ರಿ. ಉಣದ ಐತಿ ಈಗ ಯಜಮಾನ್ರು ಅವ್ವ ಅವ್ರು ಬಿ ಮುಂಜಾನೆ ಉಂಡ್ರ ಅಂದ್ರ ಸಂಜೆಗೆ ಉಣ್ತಾರ್ರಿ, ಮಧ್ಯಾಹ್ನಕ್ಕ ಊಟ ಮಾಡಂಗಿಲ್ಲ ಅವ್ರು. ಹಂಗಾಗಿ ಬಿಸಿದ್ ಬೇಕಾದಾಗ ಮಾಡ್ಕೊಂಡ್ರೆ ಆಯ್ತಂತೆ ರೊಟ್ಟಿ ಅಷ್ಟ ಸ್ವಲ್ಪ ಮಾಡ್ಲತ್ತೀನಿ ನೋಡ್ರಿ. ಕರ್ಜಿಗಿ ಒಂದ ತರ್ಲಿಲ್ಲ ನೋಡ್ರಿ, ನಾನು ಮನೆಗೆ ಬಿಟ್ಟು ಬಂದೀನಿ. ಬೆಕ್ ನೋಡ್ರಿ ಹೆಂಗ್ ಕುಂತದ ಬೆಚ್ಚಗಂತೇಳಿ. ಬೆಕ್ಕುಗಳ ಬೆಚ್ಚಗಿರ್ಬೇಕ್ರಿ ಅವಕ್ಕ, ತಣ್ಣ ಕುಂದ್ರಂಗಿಲ್ರಿ ಅವು. ಒಲಿ ಬೆಲೆಕೆ ಕುಂದಿರ್ತಾವ. ಈ ಒಲಿ ಮೇಲೆ ಕುಂತಿದ್ರಿ, ನಾನ್ ರೊಟ್ಟಿ ಮಾಡೋ ಸಲಕ್ ಹೋಗಿ ಅಲ್ಲಿ ಕುಂತವ್ರಿ. ಈಗ ಒಲಿ ಉರಿ ಅಂತೂ ಚಂದ ಹತ್ತದ್ರಿ, ಬಡ ಬಡ ಮಾಡಿ ತೆಗಿತೀನಿ ರೊಟ್ಟಿ. ಆಟ ಆಡ್ಲಕತ್ತಕ್ ಮತ್ತೆ ಯಾವಾಗ ಆಡ್ತಾಳ ಗೊತ್ತಾಗಂಗಿಲ್ರಿ. ಈಗ ಸದ್ಯಕ್ಕೆ ಅಂತ್ರ ಆಟ ಆಡ್ಲತ್ತಾಳ. ಇಲ್ಲೊಂದ್ ರೊಟ್ಟಿ ಸುಡೋಷ್ಟೊತ್ತಿಗೆ ಇಲ್ಲೊಂದ್ ರೊಟ್ಟಿ ರೆಡಿ ಮಾಡ್ಬೇಕ್ರಿ. ಅಂದ್ರ ರೊಟ್ಟಿ ಮಾಡ್ಲಕ್ಕ ತಡ ಆಗಂಗಿಲ್ರಿ. ಇಲ್ಲಿಕಪ್ಪ ಅಂತಂದ್ರ ರೊಟ್ಟಿ ಮಾಡಕ್ ತಡ ಆಗ್ತದ್ರಿ. ಬಡ ಬಡ ಅಂತ ಹೇಳಿ ಮಾಡ್ಬೇಕಂತಂದ್ರ ರೊಟ್ಟಿ ನಾನ ಜಿಲ್ಬಿಲ್ಕೆ ಹಾಕ್ಲಿತ್ ನೋಡ್ರಿ. ಇದಕ್ ನಾವ್ ಜಿಲ್ಬಿಲ್ಕೆ ಅಂತ ಕರಿತೇವ್ರಿ. ಹೋಳಿಗೆ ಹಾಕದ್ರಿ ಇದು. ಅಂದ್ರ ಸುಡ ಸುಡ ಹೋಳಿಗೆ ಡೈರೆಕ್ಟ್ ಬುಟ್ಟಿಗೆ ಹಾಕಿದ್ರ ಒಂದಕ್ಕೊಂದ ಅಂಟ್ಕೋತಾವ ಅಂತ ಹೇಳಿ ಫಸ್ಟ್ ಜಿಲ್ಬಿಲ್ಕೆ ಹಾಕಿ ಆಮೇಲೆ ಬುಟ್ಟಿಗೆ ಹಾಕ್ತಾರ್ರಿ. ಉರಿ ಒಂದ್ ಜಾಸ್ತಿ ಆಗ್ಬಿಟ್ರಿ ಈಗ. ನಮಗ ತಿರುವಾಕ್ಲಕ್ಕ ಕಡ್ಚಿಗೆ ಏನ್ ಬೇಕಾಗಲ್ರಿ, ಯಾಕಂದ್ರ ನಮಗ ರಾಟಿ ಇರ್ತದಲ್ರಿ. ಕೈ ಸುಡ್ತದಂತ ಭಯ ಇರೋರ ಕಡ್ಚಿಗೆ ಲಿಂತ ಹಾಕ್ಬೇಕ್ರಿ.
ಇವಾಗ ಬಡ ಬಡ ಅಂತ ರೊಟ್ಟಿ ಮಾಡ್ಕೋತೀನಿ ರೀ. ಸಮೃದ್ಧಿ ಅಳಕತ್ತೋಳ್ರಿ. ಒಂದು ಸ್ವಲ್ಪ ಆಕಿನ ಬೆಲೆ ಹೋಗಿ ಬರ್ತೀನಿ. ಈಗ ನೋಡ್ರಿ, ನಿಮ್ಗೆ ಈಗಾಗಲೇ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ವಿಷಯ ಏನಪ್ಪ ಅಂತ ಗೊತ್ತಾಗಿರ್ತಾರೆ ಎಲ್ಲರಿಗೂ. ಈಗ ನಾನು ಅದೇ ವಿಷಯದ ಬಗ್ಗೆ ಹೇಳ್ಬೇಕಂತಾನೆ ಮತ್ತು ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ನಲ್ರಿ, ಮಾಡಿದ್ಮೇಲೆ ಊಟ ಮಾಡಿದೆವ್ರಿ ಮೊದ್ಲು. ಅವ್ವ ನಾನು ಊಟ ಮಾಡಿದೆವು. ಊಟ ಮಾಡಿ ಮತ್ತು ಸಮೃದ್ಧಿಗೆ ನೀರು ಹಾಕಿದ್ರಿ. ಮನ್ಕೊಂಡು ಬಿಡ್ತಾಳ್ರಿ ಇಲ್ಲಿಕಪ್ಪ ಅಂದ್ರೆ ಮತ್ತು ನನಗೆ ಏನೂ ಕೆಲಸ ಮಾಡ್ಲಿಕ್ಕೆ ಬಿಡಂಗಿಲ್ಲ ಆಕಿ. ಅದಕ್ಕೆ ನೀರು ಹಾಕಿಬಿಟ್ರೆ ಆಕಿಗೆ ಮನ್ಕೊಂಡಾಳೆ ಇವಾಗ ಸಮೃದ್ಧಿನೂ. ಹೆಂಗಿದ್ರಿ ಮನ್ಕೊಂಡಾಳ, ಆಕಿನ ಬೀಗೇನ ಗಲಾಟೆ ಇರಂಗಿಲ್ಲ ಅಂತೇಳಿ ಅನ್ಕೊಂಡು ಮತ್ತು ವಿಡಿಯೋಸ್ನ ಸ್ಟಾರ್ಟ್ ಮಾಡಿರೋದ್ರಿ ನಾನು. ವಿಷಯ ಏನಪ್ಪ ಅಂತಂದ್ರೆ ರೀ, ಮತ್ತು ಮೊನ್ನೆ ಅಷ್ಟೇ ಬಾಬಾರ್ ತೀರ್ಕೊಂಡ್ಮೇಲೆ 15 ದಿವ್ಸಕ್ಕೆ ನಮ್ಮ ಅಯ್ಯರ್ ತೀರ್ಕೊಂಡಾರ ಅಂತ ಹೇಳದ್ನಲ್ರಿ. ಮತ್ತು ಈಗ ಮತ್ತೊಂದು ಸುದ್ದಿನ ಕೇಳಿದ್ರಿ. ಕೇಳಿಬಿಟ್ಟು ನಮ್ಮ ಮುತ್ಯ ಅಂತಂದ್ರೆ ಓಡೋಡ್ಕೊಂಡು ಊರಿಗೆ ಹೋಗ್ಯಾರ್ರಿ ಇವಾಗ. ಮುತ್ಯ ಬಂದು ಒಂದು ತಿಂಗಳಾಯ್ತು ರೀ. ಬಾಬೋರಿನ ಇರ್ಬೇಕಾದ್ರನ ಮುತ್ಯಾಗ ಬಾ ಅಂತ ಹೇಳಿದೇವ್ರಿ. ಯಾಕಂದ್ರೆ ಬಾಬೋರಿಗೆ ಹುಷಾರಿರ್ಲಿಲ್ಲಲ್ರಿ. ಅದ್ರ ಸಲ್ಯಾಕ ಮುತ್ಯಾಗ ಬಾ ಅಂತ ಅಂದ ತಕ್ಷಣ ಮುತ್ಯ ಬಂದೇನ್ರಿ. ಯಾಕಂದ್ರೆ ಇಲ್ಲಿ ಹೊಲ್ದಾಗ ಇರ್ತೇವೆ ಮತ್ತು ಬಾವರಿಗೆ ಹುಷಾರಿಲ್ಲ, ಅದಕ್ಕೆ ಜೊತೆ ಇರಲಿ ಅಂಥೇಳಿ ಮುತ್ಯಾಗ ಕರ್ಸ್ಕೊಂಡಿದ್ದೇವ್ರಿ ನಾವು. ಮುತ್ಯ ಬಂದ ಒಂದು ತಿಂಗಳಾಯ್ತು ರೀ. ಒಂದು ತಿಂಗಳು ಆಗ್ತಾ ಬಂತ್ರಿ ಈಗ. ಇನ್ನೊಂದು 2-3 ದಿವಸ ಆದ್ರೆ ಒಂದು ತಿಂಗಳು ಆಗುತ್ತೆ ರೀ ಮುತ್ಯ ಬಂದು, ಭಾನುವಾರ ಬಂದ್ರೆ. ಬಾಬೋರು ತೀರ್ಕೊಂಡು 20 ದಿವಸ ಆಯ್ತು ರೀ. ಈ ನಾಳೆ ಮಂಗಳವಾರ, ಈ ಮಂಗಳವಾರಕ್ಕೆ ಒಂದು ತಿಂಗಳು ಆಗ್ತದೆ ರೀ ಬಾಬೋರು ತೀರ್ಕೊಂಡ. ಆವಾಗ ಮುತ್ತೆ ಬಂದ 3-4 ದಿವ್ಸಕ್ಕೆ ಬಾಬಾರು ತೀರ್ಕೊಂಡಿದ್ದರು. ಬಾಬಾರು ತೀರ್ಕೊಂಡ 15 ದಿವ್ಸಕ್ಕೆ ನಮ್ಮ ಆಯಿಯರು ತೀರ್ಕೊಂಡಿದ್ರು ರೀ. ಮತ್ತು ಇವಾಗ ಯಾರು ತೀರ್ಕೊಂಡಾರಪ್ಪ ಅಂತಂದ್ರೆ ರೀ, ಯಾವ ಊರೊಳಗೆ ಅಂತಂದ್ರೆ ಹೊನಗುಂಟಿ ಒಳಗೆ ರೀ. ನಮ್ಮ ಮುತ್ಯಂದ ಅಕ್ಕ ಆಗ್ಬೇಕು ರೀ ಅವರು. ನಮ್ಮ ಮುತ್ಯಂದ ಅಕ್ಕ ನಮಗೂ ಆಯಿ ಆಗ್ತಾರೆ ರೀ ಅವರು. ಅದಕ್ಕೆ ನಿನ್ನೆ ಸೋಮವಾರ ರೀ, ನಿನ್ನೆ ಅಷ್ಟೇ ವಿಷಯ ಗೊತ್ತಾಯಿತು, ನಿನ್ನೆನೇ ತೀರ್ಕೊಂಡ್ರಂತೇಳಿ. ಆದ್ರೆ ನಾವು ಒಂದು ಸ್ವಲ್ಪ ಕಲಬುರ್ಗಿ ಅದು ಹೋಗೋದು ಮತ್ತೆ ಬೇಡ ನಾಳೆ ಹೋಗತ್ತಿ ಅಂದ ತಕ್ಷಣ ನಿಂತರು ಒಂದು ದಿವಸ ನಿಂತ್ಬಿಟ್ಟು ಇವತ್ತು ಮುಂಜಾನೆ 6 ಗಂಟೆಗೆ ಅಷ್ಟನ ಹೋಗ್ಬಿಟ್ರು ನಮ್ಮ ಮುತ್ತರು ಜಲ್ದಿ. ಯಾಕಂತಂದ್ರೆ ನಾನು ಹೋಗಬೇಕು, ನಾನು ವಲ್ಲ ಇರೋಪ್ಪ ಅಂತಂದ್ರೆ, ಯಾಕಂದ್ರೆ ಆ ಸುದ್ದಿ ಕೇಳ್ಬಿಟ್ಟು ಮುತ್ಯಾರು ನಿಂದಿರ್ಲಿಲ್ಲ ರೀ. ನಿನ್ನೆ ಹೋಗ್ಬೇಕಂತ ಅಂದ್ಕೊಂಡಿದ್ರು ರೀ. ಆದ್ರೆ ನಿನ್ನೆ ನಾವು ಕಲಬುರ್ಗಿ ಹೋಗಿದ್ದ ಸಲುವಾಗಿ ಮುತ್ಯಾಗ ಹೋಗ್ಲಿಕ್ಕೆ ಆಗಲಿಲ್ಲ ರೀ. ಇವತ್ತಂತಂದ್ರೆ ಮುಂಜಾನೆ 6 ಗಂಟೆಗೆ ಮುತ್ಯ ಊರಿಗೆ ಹೋದ್ರು ರೀ. ಇವತ್ತು ಸಾವಿನ ಸುದ್ದಿ ಕೇಳಿ ಬರೀ ಇವಾಗ ಒಂದು ತಿಂಗಳಿಂದ ಬರೀ ಇದೇನೇ ಕೇಳೋದಾಗ್ಬಿಟ್ಟದ್ರಿ ಎಲ್ಲ ಕಡೆಗೂ. ಒಂದು 8 ದಿವಸ 15 ದಿವ್ಸಕ್ಕೆ ಒಂದೊಂದು ಇದೇ ರೀತಿ ಸುದ್ದಿಗಳು ಹೊಂಟ್ಬಿಟ್ಟವು. ಏನು ಮಾಡೋದು ನೋಡಿರಿ. ಅವರು ಬಾಬರ್ ತೀರ್ಕೊಂಡಿರ್ಬೇಕಾದ್ರೆ ಆಯಿ ಇಲ್ಲಿಗೆ ಬಂದಿದ್ರು ರೀ. ಬಾಬರ್ದ ತೀರ್ಕೊಂಡಾಗ ಇಲ್ಲಿಗೆ ಬಂದಿದ್ದರು. ಅವ್ರು ನೋಡಿದ್ರೆ ಇನ್ನೂ ಒಂದು 10 ವರ್ಷ ಆದರೂ ಕೂಡ ಏನೂ ಆಗದೆ ಇರೋ ರೀತಿ ಇದ್ರು ರೀ. ಆದ್ರೆ ಸಡನ್ನಾಗಿ ಏಕಾಏಕಿ ಏನಾಯಿತೋ ಗೊತ್ತಿಲ್ಲ ರೀ. ಒಂದು ಸ್ವಲ್ಪ ಹುಷಾರು ತಪ್ಪಿದ ತಕ್ಷಣವೇ ಪ್ರಾಣ ಹೋಗ್ಬಿಟ್ಟದ ಅವ್ರದ್ದು. ಅವ್ರಿಗೇನು ಹುಷಾರಿದ್ದಿಲ್ಲ ಅನ್ನೋಕ್ಕಿಲ್ಲ, ಎಲ್ಲ ಸರಿಯಾಗಿದ್ದರು. ಅವರು ಕೂಡ ಪಾಪ ಅವ್ರ ಮಗು ಡೆಲಿವರಿ ಮಾಡೋಕೆ ಹೋಗಿದ್ರು. ಮಗು ಡೆಲಿವರಿ ಆಗಿ 15 ದಿವ್ಸಕ್ಕನ ಅವರು ತೀರ್ಕೊಂಡು ಬಿಟ್ಟಾರೆ.
ನೋಡ್ರಿ ಯಾವಾಗ ಬರ್ತದಂತ ಏನು ಹೇಳೋಕ್ಕಾಗಂಗಿಲ್ಲ. ಪಾಪ ಮಗಳು ಬಾಣಂತನ ಮಾಡಕ್ಕೆ ಹೋಗಿದ್ರು ಅವರು, ಈ ರೀತಿ ಆಗ್ಬಿಟ್ಟದ ಅವ್ರಿಗೂ. ಅದಕ್ಕೆ ಆ ವಿಷಯ ಕೇಳಿ ಮುತ್ಯ ಅಂತ ಊರಿಗೆ ಹೋಗ್ಯಾನ್ರಿ. ಇವಾಗ ನಮ್ಮ ಸಮೃದ್ಧಿಗೆ ತುಕ್ಕೋತ ಕುಂದಿರ್ತಿದ್ದ, ಮತ್ತು ಇವಾಗ ಯಾವಾಗ ಬರ್ತಾನೋ ಗೊತ್ತಿಲ್ಲ ರೀ. ಆ ಹನುಗುಂಟಿ ಒಳಗೆ ತೀರ್ಕೊಂಡಾರ್ರಿ ಅವರು. ನಮಗೂ ಕೂಡ ಆಯಿ ಆಗಬೇಕು, ಮುತ್ಯಾಗ ಅಕ್ಕ ಆಗ್ಬೇಕ್ರಿ ಅವ್ರು. ಅದಕ್ಕೆ ಮುತ್ಯ ಹೋಗ್ಯಾನ್ರಿ ಈಗ. ಏನು ಬರ್ತಾನೋ ಬಾ ಅಂತ ಹೇಳೀನಿ ರೀ, ಮತ್ತೆ ನಾ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಫ್ರೆಂಡ್ಸ, ಇವತ್ತಿನ ಲಾಗ ಇಷ್ಟೇ ರೀ. ನಾನು ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತೀನಿ. ವಿಷಯ ಕೇಳಿ ಎಲ್ಲರಿಗೂ ಬೇಜಾರಾಗ್ಬಿಟ್ಟದ. ಯಾಕಂದ್ರೆ ಮೊನ್ನೆ ಅಷ್ಟೇ ನೋಡಿದ್ವಿ, ಅಷ್ಟು ಹುಷಾರಾಗಿದ್ದರು, ಈ ರೀತಿ ಆಯ್ತಲ್ಪ ಸಡನ್ನಾಗಿ ಅಂತೇಳಿ ಎಲ್ಲರೂ ಬೇಜಾರಾಗಿ ಮಾಡಿಕೊಂಡ್ರು. ಅದಕ್ಕೆ ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ಸಿಗ್ತೀನಿ ನಾಳಿನ ಹೊಸ ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.